ಓಂ ಜಾತವೇದಸೈ ಸುನವಾಮಹ ಸೋಮಮರಾತಿ ಧ್ವನಿದಃ ವೇದಃ ಸನಃ ಪರಿಷದತಿ ದುರ್ಗಾಣಿ ವಿಶ್ವಾನ್ನಾವೇ ವಸಂತಂ ದುರಿತಾದಗ್ನಿಃ. ಶ್ರೀ ಗುರುಭ್ಯೋ ನಮಃ. ಆತ್ಮೀಯ ShreeBasaveshwara jyotishya YouTube ಚಾನಲ್ಗೆ ಸುಸ್ವಾಗತ. ಪ್ರೀತಿಯ ವೀಕ್ಷಕರೇ, ಮಾರ್ಚ್ ತಿಂಗಳ ಮಿಥುನ ರಾಶಿಯ ಮಾಸ ಭವಿಷ್ಯವನ್ನು ನಾವು ನೋಡ್ತಾ ಇದ್ದೀವಿ. ಮಿಥುನ ರಾಶಿಯವರಿಗೆ ಏನು ಶುಭ ಇದೆ, ಏನು ಅಶುಭ ಫಲಗಳಿದೆ ಅನ್ನುವಂಥದ್ದು ತಿಳಿದುಕೊಂಡು ಬರೋಣ. ಮೊದಲನೆಯದಾಗಿ ಗ್ರಹಗಳ ಪರಿವರ್ತನೆಯನ್ನು ನೋಡೋಣ. ಗ್ರಹಗಳು ಜನ್ಮದಲ್ಲಿ ಕುಜ ಸ್ಥಿತನಾಗಿದ್ದಾನೆ, ಚತುರ್ಥ ಭಾವದಲ್ಲಿ ಕೇತು ಸ್ಥಿತನಾಗಿದ್ದಾನೆ, ಜೊತೆಗೆ ಗುರು ನಷ್ಟಭಾವದಲ್ಲಿ ಸ್ಥಿತನಾಗಿದ್ದಾನೆ. ಇನ್ನ ಕುಂಭರಾಶಿಯಲ್ಲಿ ಶನಿ ರವಿ ಸ್ಥಿತರಾಗಿದ್ದಾರೆ. ಹಾಗೆ ರವಿ ಹದಿಮೂರನೇ ತಾರೀಕು ಮೀನ ರಾಶಿಗೆ ಪ್ರವೇಶವನ್ನು ಮಾಡ್ತಾರೆ. ಬುಧ, ರಾಹು, ಶುಕ್ರರು ಕೂಡ ಮೀನ ರಾಶಿಯಲ್ಲಿ ಸ್ಥಿತರಾಗಿದ್ದಾರೆ. ಯಥಾಸ್ಥಿತಿಯಾಗಿ ಚಂದ್ರಗ್ರಹ ಪರಿವರ್ತನೆ ಆಗ್ತಾ ಇರ್ತಾರೆ. ಗ್ರಹಗಳ ಪರಿವರ್ತನೆಯಿಂದ ಏನು ಶುಭ ಇದೆ ಅನ್ನುವಂಥದ್ದು ನೋಡ್ಕೊಂಡು ಬರೋಣ. ಮೊದಲನೇದಾಗಿ ಏನು ನಷ್ಟ ಇದೆ ಅನ್ನುವಂಥದ್ದು ನೋಡ್ಕೊಳ್ಳೋಣ. ನೋಡಿ, ಸಪ್ತಮಾಧಿಪತಿಯಾಗಿರ್ತಕ್ಕಂತಹ ಗುರು ನಷ್ಟಭಾವದಲ್ಲಿದ್ದಾನೆ. ಸಪ್ತಮಾಧಿಪತಿಯಾಗಿರ್ತಕ್ಕಂತಹ ಗುರು ನಷ್ಟಭಾವದಲ್ಲಿದ್ದಾಗ ಮದುವೆ ಎನ್ನುವಂತಹ ವಿಚಾರದಲ್ಲಿ ವಿಳಂಬ ಆಗ್ತದೆ, ಅಥವಾ ಮದುವೆ ಎನ್ನುವಂತಹ ವಿಚಾರದಲ್ಲಿ ಎಂಗೇಜ್ಮೆಂಟ್ ಆಗಿ ಅಥವಾ ಕ್ಯಾನ್ಸಲ್ ಆಗುವಂಥದ್ದು, ಅಥವಾ ಮಾತುಕತೆ ಆಗಿ ಕ್ಯಾನ್ಸಲ್ ಮಾಡಿಕೊಳ್ಳುವಂಥದ್ದು ಈ ಮಿಥುನ ರಾಶಿಯವರಿಗೆ ಈ ವರ್ಷ ಆಗ್ಬೋದು. ಈ ಮಾರ್ಚ್ ತಿಂಗಳಲ್ಲಿ ಅದೇ ಸಮಸ್ಯೆಗಳನ್ನು ಕಾಡುತ್ತೆ ಅಂತ. ಹಾಗೆ ಮನಸ್ಸಿಗೆ ಚಿಂತೆ, ಏನಾಗುತ್ತೋ ಏನಿಲ್ವೋ, ಗಾಬರಿ, ಭ್ರಮೆ, ಉದ್ವೇಗ, ಈ ತರ ಏನಾದರೂ ಒಂದು ಸುಮ್ ಸುಮ್ಮನೆ ಸಮಸ್ಯೆಗಳನ್ನ ಎದುರು ತಂದುಕೊಳ್ಳುತ್ತೀರಾ ಅಂತ. ಹಾಗೆ ಅನಾರೋಗ್ಯಕ್ಕೆ ತುತ್ತಾಗ್ತೀರಾ. ಅನಾರೋಗ್ಯ, ಆರೋಗ್ಯದ ಕಡೆಗೆ ಸ್ವಲ್ಪ ಗಮನವನ್ನು ಕೊಡಿ. ಇನ್ನ ರಾಶಿಯಲ್ಲಿ ಕುಜನಿರುವುದರಿಂದ, ಬುಧನ ಮನೆಯಲ್ಲಿ ಕುಜನಿರುವುದರಿಂದ ಅಷ್ಟೊಂದು ಶುಭ ಕಾರ್ಯ ಅಲ್ಲ. ಭೂಮಿಗೆ ಕಾರಕನಾಗಿರ್ತಕ್ಕಂತಹ ಕುಜನಿಂದ ಭೂಮಿಯಿಂದ ನಷ್ಟ ಆಗುತ್ತೆ.
ಅಥವಾ ವಾಹನದಿಂದ ನಷ್ಟ ಆಗುತ್ತೆ, ಅಥವಾ ವಾಹನ ಅಪಘಾತ ಆಗಬಹುದು, ವಾಹನದಿಂದ ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ. ಅಥವಾ ನೀವು ಕೆಲಸ ಮಾಡುವಂತಹ ಯಂತ್ರೋಪಕರಣಗಳಿಂದಲೂ ಕೂಡ ಬಹಳ ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ ಅಂತ. ಹಾಗೆ ಅಗ್ನಿಯಿಂದ ಬಹಳ ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ. ಅಗ್ನಿಯಿಂದ ಸ್ವಲ್ಪ ಸಮಸ್ಯೆಗಳನ್ನ ಕಾಡ್ತಾ ಇದೆ, ಅದರಿಂದ ಅಗ್ನಿಯಿಂದ ಬಹಳ ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ. ಇನ್ನು ಕೇತು ಚತುರ್ಥ ಭಾವದಲ್ಲಿ ಇರುವುದರಿಂದ, ಅಲ್ಲಿ ನಾಲ್ಕನೇ ಮನೆಯಲ್ಲಿ ಕೇತು ಇರುವುದರಿಂದ ಮಾತೃವಿನ ಸುಖ ಕಡಿಮೆ ಆಗ್ತಾ ಬರುತ್ತೆ, ಮಾತೃ ವಾತ್ಸಲ್ಯ ಇರಲ್ಲ, ತಾಯಿಯಿಂದ ದೂರ ಆಗ್ತೀರಾ. ಹಾಗೆ ಆರ್ಥಿಕವಾಗಿ ಸಮಸ್ಯೆಗಳನ್ನ ಎದುರಿಸ್ತೀರಾ. ಇವತ್ತಿರ್ತಕ್ಕಂತಹ ಲಾಭ ನಾಳೆ ಇರಲ್ಲ, ಬಹಳ ನಷ್ಟವನ್ನ ಅನುಭವಿಸಿಕೊಂಡು ಬರ್ತಾ ಇರ್ತೀರಾ. ಇನ್ನು ದೈಹಿಕವಾಗಿಯೂ ಕೂಡ ಏನಾದ್ರೂ ಒಂದು ಆರೋಗ್ಯದ ಸಮಸ್ಯೆಗಳನ್ನ ಎದುರಿಸಬೇಕಾಗಿರ್ತಕ್ಕಂತಹ ಸನ್ನಿವೇಶ ಈ ಮಾರ್ಚ್ ತಿಂಗಳಲ್ಲಿ ಉದ್ಭವ ಆಗುತ್ತೆ. ಇನ್ನ ಮಾನಸಿಕವಾಗಿಯೂ ಕೂಡ ಹೌದು, ಮಾನಸಿಕವಾಗಿಯೂ ಕೂಡ ವಿಪರೀತವಾಗಿ ಕುಗ್ಗಿ ಹೋಗ್ತೀರಾ. ಆದ್ರಿಂದ ಮನಸ್ಸಿಗೆ ನೆಮ್ಮದಿಯನ್ನ ಕಂಡುಕೊಳ್ಳಿ, ಭಗವಂತನ ಈಶ್ವರನ ಪ್ರಾರ್ಥನೆಯನ್ನ ಮಾಡ್ಕೊಳ್ಳಿ. ಹಾಗೆ ಬುಧ ರಾಶಾಧಿಪತಿಯಾಗಿರ್ತಕ್ಕಂತಹ ಬುಧ ಶುಕ್ರನಿಂದ ಶುಕ್ರನ ಜೊತೆಯಲ್ಲಿ ಇರುವುದರಿಂದ ಒಂದು ಪ್ಲಸ್ ಪಾಯಿಂಟ್ ನಿಮಗೆ. ಉಚ್ಚ ಶುಕ್ರನ ಜೊತೆಗೆ ಬುಧ ಇರುವುದರಿಂದ ಸ್ವಲ್ಪ ಪ್ರಮಾಣಕ್ಕೆ ನಿಮಗೆ ಲಾಭವನ್ನು ತಂದುಕೊಡ್ತಾನೆ. ಹಾಗೆ ಮಧ್ಯಭಾಗದಲ್ಲಿ ಸ್ವಲ್ಪ ನಷ್ಟವನ್ನು ಕೂಡ ತಂದುಕೊಡ್ತಾನೆ ಎನ್ನುವಂಥದ್ದು. ಇನ್ನ ಪೊಲೀಸ್ ವೃತ್ತಿಯಲ್ಲಿ ಇರುವಂಥವರಿಗೂ ಕೂಡ ವಿಶೇಷ ಸ್ಥಾನಮಾನವನ್ನು ಸಿಗುತ್ತೆ. ಅಥವಾ ಸರ್ಕಾರಿ ಹಿರಿಯ ಅಧಿಕಾರಿಗಳಿಗೆ ವಿಶೇಷವಾಗಿ ಸ್ಥಾನಮಾನವನ್ನು ಸಿಗುತ್ತೆ, ಮುಂಬಡ್ತಿಯನ್ನು ಸಿಗುತ್ತೆ ಅನ್ನುವಂಥದ್ದು. ಹಾಗೆ ವಿದೇಶ ಪ್ರಯಾಣಕ್ಕೆ ಕೂಡ ಅವಕಾಶವನ್ನ ಇಲ್ಲಿ ಸಿಗುತ್ತೆ ಅನ್ನುವಂಥದ್ದು. ಶುಕ್ರ ಗ್ರಹ ಉಚ್ಚನಾಗಿರುವುದರಿಂದ ವಿಶೇಷವಾಗಿ ಹಣಕಾಸಿನ ನೆರವು ನಿಮಗೆ ಸಿಗುತ್ತೆ. ಅಥವಾ ಯಾವುದೇ ಒಂದು ಕಷ್ಟವನ್ನ ಬಂದಾಗ ಆ ಕಷ್ಟವನ್ನ ನಿವಾರಣೆ ಮಾಡುವಂತಹ ಗ್ರಹ ಯಾವುದು ಅಂತಂದ್ರೆ ಅದು ಶುಕ್ರ ಗ್ರಹ. ಕೃಷಿಯಲ್ಲಿ ಅನೇಕ ರೀತಿಯಾಗಿ ಲಾಭವನ್ನು ಗಳಿಸ್ಕೊಳ್ತೀರಾ. ಅಥವಾ ಹೈನುಗಾರಿಕೆಯನ್ನು ಮಾಡುವಂತವರಿಗೆ ವಿಶೇಷ ಲಾಭ ಇದೆ. ಹಾಗೆ ನವ ದಂಪತಿಗಳಿಗೆ ಸಂತಾನದ ವಿಳಂಬ ಆಗ್ತಾ ಇದ್ರೆ ಖಂಡಿತವಾಗ್ಲೂ ಕೂಡ ಮೇ ನಂತರ ಸಂತಾನಕ್ಕೆ ಅವಕಾಶವನ್ನು ಸಿಗುತ್ತೆ ಅಂತ. ಇನ್ನ ನವ ವಧುವರರಿಗೆ ನಮಗೆ ಮದುವೆ ಅನ್ನುವಂತಹ ವಿಚಾರ ಬಹಳ ಡಿಲೇ ಆಗ್ತಾ ಇದೆ, ಮದುವೆ ಅನ್ನುವಂತಹ ವಿಚಾರದಲ್ಲಿ ನಾವು ಬಹಳ ಸಮಸ್ಯೆಗಳನ್ನು ಎದುರಿಸ್ತಾ ಇದ್ದೀವಿ, ಒಂದು ಗಂಡು ಸೆಟ್ ಆಗ್ತಾ ಇಲ್ಲ, ನನ್ನ ಮಗನಿಗೆ ಒಂದು ವಧುವು ಕೂಡ ಸಿಗ್ತಾ ಇಲ್ಲ, ಅಥವಾ ನನ್ನ ಮಗಳಿಗೆ ಒಂದು ವರನು ಕೂಡ ಹೊಂದಾಣಿಕೆ ಆಗ್ತಾ ಇಲ್ಲ ಅಂತಂದ್ರೆ ಅಲ್ಲಿ ಅವರ ಜನ್ಮ ಜಾತಕದಲ್ಲಿ ಜನ್ಮದಲ್ಲಿ ಏನಾದರೂ ಶನಿ ಇದ್ದರೆ ಸನ್ಯಾಸಿ ಯೋಗವನ್ನು ಉಂಟಾಗ್ತದೆ, ಅಥವಾ ಸಪ್ತಮದಲ್ಲಿ ಶನಿ ಇದ್ದರೆ ಸನ್ಯಾಸಿ ಯೋಗವನ್ನು ಉಂಟಾಗ್ತದೆ. ದಯಮಾಡಿ ನಿಮ್ಮ ಜನ್ಮ ಜಾತಕವನ್ನ ಮೊದಲು ಪರೀಕ್ಷಿಸಿಕೊಳ್ಳಿ. ಹಾಗೆ ಉದ್ಯೋಗದಲ್ಲಿ ಉದ್ಯೋಗದಲ್ಲಿ ನೀವೇನಾದರೂ ಪರಿವರ್ತನೆಯನ್ನ ಮಾಡ್ತಾ ಇದ್ರೆ ಖಂಡಿತವಾಗ್ಲೂ ಬೇಡ. ಮಾರ್ಚ್, ಏಪ್ರಿಲ್, ಮೇ ನಂತರ ನೀವು ಮೇ ಹದಿನೈದನೇ ತಾರೀಕು ನಂತರ ನಿಮ್ಮ ಉದ್ಯೋಗದಲ್ಲಿ ನೀವು ಪರಿವರ್ತನೆಯನ್ನು ಮಾಡ್ಕೊಳ್ಳಿ. ಖಂಡಿತವಾಗ್ಲೂ ಕೂಡ ವಿಶೇಷವಾಗಿರ್ತಕ್ಕಂತಹ ಉದ್ಯೋಗ ನಿಮಗೆ ಲಭಿಸುತ್ತೆ ಅನ್ನುವಂಥದ್ದು. ಹಾಗೆ ಯಾವುದೇ ಒಂದು ಬಿಸ್ನೆಸ್ ಅನ್ನ, ವ್ಯಾಪಾರವನ್ನ ಷೇರು ಮಾರುಕಟ್ಟೆಯಲ್ಲಿ ಆಗಿರಬಹುದು ಅಥವಾ ಎ ಪಿ ಎಂ ಸಿ ಕೃಷಿಯೇತರ ಚಟುವಟಿಕೆಗಳಲ್ಲಿ ನೀವು ಬಂಡವಾಳವನ್ನು ಹೂಡ್ತಾ ಇದ್ರೆ ದಯಮಾಡಿ ನೀವು ಮೇ ಹದಿನೈದನೇ ತಾರೀಕು ನಂತರ ನಿಮ್ಮ ಬಂಡವಾಳವನ್ನ ವ್ಯಾಪಾರೀಕರಣ ಮಾಡುವುದಕ್ಕೆ ಮೇ ಹದಿನೈದನೇ ತಾರೀಕು ನಂತರ ನೀವು ಉಪಯೋಗಿಸಿಕೊಳ್ಳಿ. ಅನಂತರವಾಗಿ ನಿಮಗೆ ಅತ್ಯಂತ ಲಾಭವನ್ನ ಗಳಿಸಿಕೊಳ್ತೀರಾ ಅನ್ನುವಂಥದ್ದು. ತಮ್ಮೆಲ್ಲರಿಗೂ ಕೂಡ ನನ್ನ ನಮಸ್ಕಾರಗಳು. ShreeBasaveshwara jyotishya YouTube ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡುವುದನ್ನು ಮರಿಬೇಡಿ ಅಂತ ಹೇಳುತ್ತಾ ನನ್ನ ನಮಸ್ಕಾರಗಳು.